ನಮಸ್ಕಾರ. ಪಾಕಿಸ್ತಾನದ ನ್ಯಾಯಾಂಗದಲ್ಲಿ ಒಂದು ದೊಡ್ಡ ಕ್ರಾಂತಿಯ ಆಗಿದೆ ಅಂತ ಹೇಳಬಹುದು. ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅವರ ನೇತೃತ್ವದಲ್ಲಿ ದೇಶದ ಅತ್ಯುನ್ನತ ನ್ಯಾಯಾಲಯವನ್ನೇ ಅಕ್ಷರಶಃ ಬದಲಾಯಿಸಿ ಹೊಸದೊಂದು ವ್ಯವಸ್ಥೆಯನ್ನು ಜಾರಿಗೆ ತರಲಾಗಿದೆ. ಹಾಗಾದ್ರೆ ಈ ಬೃಹತ್ ಅಧಿಕಾರ ಬದಲಾವಣೆ ನಡೆದಿದ್ದು ಹೇಗೆ ಮತ್ತು ಪಾಕಿಸ್ತಾನದ ಪ್ರಜಾಪ್ರಭುತ್ವಕ್ಕೆ ಇದರ ಅರ್ಥವೇನು? ಬನ್ನಿ ನೋಡೋಣ.
ಹೌದು, ನೀವು ಕೇಳಿದ್ದು ನಿಜ. ನಾವಂದುಕೊಂಡಿದ್ದ ಪಾಕಿಸ್ತಾನದ ಸುಪ್ರೀಂ ಕೋರ್ಟ್ ಇದೆಯಲ್ಲ, ಆ ರೂಪದಲ್ಲಿ ಅದು ಈಗ ಅಸ್ತಿತ್ವದಲ್ಲಿಲ್ಲ. ಇದು ಸುಮ್ನೆ ಆಗಿರುವ ಒಂದು ಬದಲಾವಣೆ ಅಲ್ಲ. ಇದು ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅವರು ಇಡೀ ನ್ಯಾಯಾಂಗ ವ್ಯವಸ್ಥೆಯನ್ನ ತಮ್ಮ ಸಂಪೂರ್ಣ ಹಿಡಿತಕ್ಕೆ ತೆಗೆದುಕೊಳ್ಳಲು ಇಟ್ಟಿರೋ ಒಂದು ದಿಟ್ಟ ಹೆಜ್ಜೆ.
ಸೊ ಈ ಇಡೀ ವಿಷಯವನ್ನು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವು ಇದನ್ನ ಐದು ಭಾಗಗಳಾಗಿ ನೋಡೋಣ. ಸುಪ್ರೀಂ ಕೋರ್ಟ್ ಹೇಗೆ ತನ್ನ ಅಧಿಕಾರ ಕಳೆದುಕೊಳ್ತು, ಅದರ ಜಾಗದಲ್ಲಿ ಯಾವ ಹೊಸ ವ್ಯವಸ್ಥೆ ಬಂತು ಮತ್ತು ಕೊನೆಗೆ ಇದೆಲ್ಲ ಪಾಕಿಸ್ತಾನದ ಭವಿಷ್ಯದ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಅನ್ನೋದನ್ನ ಒಂದೊಂದಾಗಿ ನೋಡೋಣ.
ಹಾಗಾದ್ರೆ ಮೊದಲನೇದಾಗಿ ಈ ಸುಪ್ರೀಂ ಕೋರ್ಟನ್ನು ತೆಗೆದುಹಾಕಿದು ಹೇಗೆ? ಇದು ಯಾವುದೋ ಒಂದು ಸಣ್ಣ ಕಾನೂನು ತಿದ್ದುಪಡಿ ಅಲ್ಲ. ಬದಲಿಗೆ ಇದು ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅವರು ತುಂಬಾನೇ ಪ್ಲಾನ್ ಮಾಡಿ ನ್ಯಾಯಾಂಗದ ಅಧಿಕಾರವನ್ನು ಸಂಪೂರ್ಣವಾಗಿ ತಮ್ಮ ಕೈಗೆ ತೆಗೆದುಕೊಳ್ಳಲು ರೂಪಿಸಿದ ಒಂದು ತಂತ್ರ.
ಇಲ್ಲಿ ನಾವು ಒಂದು ಮುಖ್ಯವಾದ ವಿಷಯವನ್ನ ಗಮನಿಸಬೇಕು. ಮುಂಚೆ ಹೇಗಿತ್ತು ಅಂದ್ರೆ, ಸೇನೆ ನ್ಯಾಯಾಧೀಶರ ಮೇಲೆ ಪರೋಕ್ಷವಾಗಿ ಬೆದರಿಕೆಗಳ ಮೂಲಕ ಪ್ರೆಷರ್ ಹಾಕ್ತಿತ್ತು. ಆದ್ರೆ ಈಗ ನೋಡಿ, ಕಾನೂನಿನ ಮೂಲಕವೇ ಇಡೀ ನ್ಯಾಯಾಂಗವನ್ನೇ ಸೇನೆಯ ಕೈಗೆ ಕೊಟ್ಟಾಗಿದೆ. ಅಷ್ಟೇ ಅಲ್ಲ, ಮುನೀರ್ ಅವರು ತಮ್ಮ ಪರ್ಸನಲ್ ಪವರನ್ನು ಎಷ್ಟು ಗಟ್ಟಿ ಮಾಡ್ಕೊಂಡಿದ್ದಾರೆ ಅಂದ್ರೆ, ಅವರನ್ನ ಪದಚ್ಯುತಗೊಳಿಸಲು ಸಂಸತ್ತಿನಲ್ಲಿ ಮೂರನೇ ಎರಡರಷ್ಟು ಬಹುಮತ ಬೇಕು. ಅಂದ್ರೆ ಅವರನ್ನ ಅಧಿಕಾರದಿಂದ ಕೆಳಗಿಳಿಸೋದು ಬಹುತೇಕ ಅಸಾಧ್ಯ.
ಸರಿ, ಈ ಅಧಿಕಾರ ಹಸ್ತಾಂತರವನ್ನ ಅವರು ಮಾಡಿದ್ದು ಹೇಗೆ? ಅದಕ್ಕಿದ್ದ ಅಸ್ತ್ರವೇ ಸಂವಿಧಾನದ 26ನೇ ತಿದ್ದುಪಡಿ. ಈ ಒಂದೇ ಒಂದು ತಿದ್ದುಪಡಿಯಿಂದ ಸುಪ್ರೀಂ ಕೋರ್ಟ್ನು ಮೂಲೆಗುಂಪು ಮಾಡಿ ಅದರ ಜಾಗದಲ್ಲಿ ಒಂದು ಹೊಸ ಮತ್ತು ಅದಕ್ಕಿಂತ ಹೆಚ್ಚು ಶಕ್ತಿಶಾಲಿಯಾದ ಕೋರ್ಟನ್ನ ಸ್ಥಾಪಿಸಲಾಗಿದೆ.
ಈ ಹೊಸ ಕೋರ್ಟಿನ ಹೆಸರೇ ಫೆಡರಲ್ ಕೋರ್ಟ್. ಇದರ ವಿಶೇಷತೆ ಏನು ಅಂದ್ರೆ, ಸಂವಿಧಾನಕ್ಕೆ ಸಂಬಂಧಪಟ್ಟ ಎಲ್ಲಾ ವಿಷಯಗಳಲ್ಲಿ ಇದರ ಮಾತೇ ಫೈನಲ್. ಅಂದ್ರೆ ಇದು ಸುಪ್ರೀಂ ಕೋರ್ಟಿನ ಎಲ್ಲಾ ಪವರ್ ಕಿತ್ಕೊಂಡಾಗೆ ಆಯ್ತು. ನೋಡೋಕೆ ಈ ಹೊಸ ಕೋರ್ಟಿನ ರಚನೆ ತುಂಬಾ ಬ್ಯಾಲೆನ್ಸ್ಡ್ ಅನ್ಸುತ್ತೆ. ಇಬ್ರು ಚೀಫ್ ಜಸ್ಟಿಸ್, ಪಾಕಿಸ್ತಾನದ ಎಲ್ಲಾ ಪ್ರಮುಖ ಪ್ರಾಂತ್ಯಗಳಿಂದ ನ್ಯಾಯಾಧೀಶರು, ಎಲ್ಲವೂ ಸರಿ. ಆದ್ರೆ ಇದರ ಅಸಲಿ ಕಂಟ್ರೋಲ್ ಇರೋದು ಸೇನೆ ಮತ್ತು ಸರ್ಕಾರದ ಕೈಯಲ್ಲೇ. ಇದರ ಲೀಡರ್ಶಿಪ್ ಸ್ಟ್ರಕ್ಚರ್ ಇದೆಯಲ್ಲ, ಅದು ಸಂಪೂರ್ಣವಾಗಿ ಹೊಸದು ಮತ್ತು ಸ್ವತಂತ್ರ ನ್ಯಾಯಾಂಗದ ಐಡಿಯಾಗೆ ವಿರುದ್ಧವಾಗಿದೆ.
ಈಗ ಈ ಹೊಸ ಸಿಸ್ಟಮ್ ಆಕ್ಚುಲಿ ಹೇಗೆ ಕೆಲಸ ಮಾಡುತ್ತೆ, ಅಧಿಕಾರ ಹೇಗೆಲ್ಲ ಶಿಫ್ಟ್ ಆಗಿದೆ ಅಂತ ನೋಡೋಣ. ಇದು ಹೇಗೆ ಸರ್ಕಾರಕ್ಕೆ ನ್ಯಾಯಾಂಗದ ಮೇಲೆ ಸಂಪೂರ್ಣ ನಿಯಂತ್ರಣ ಕೊಡುತ್ತೆ ಅನ್ನೋದೀಗ ಸ್ಪಷ್ಟವಾಗುತ್ತೆ. ಈ ಹೋಲಿಕೆ ನೋಡಿದ್ರೇನೆ ನಮ್ಗೆ ಪರಿಸ್ಥಿತಿಯ ಗಂಭೀರತೆ ಅರ್ಥ ಆಗತ್ತೆ. ಸುಪ್ರೀಂ ಕೋರ್ಟಿನ ಅಧಿಕಾರವನ್ನ ಬರೀ ಕಡಿಮೆ ಮಾಡಿದ್ದಲ್ಲ, ಅದನ್ನ ಆಲ್ಮೋಸ್ಟ್ ಪವರ್ಲೆಸ್ ಮಾಡ್ಬಿಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಸರ್ಕಾರ ಅಥವಾ ಸೇನೆ ವಿರುದ್ಧ ಕೇಸುಗಳನ್ನ ಕೇಳೋ ಅಧಿಕಾರವನ್ನೇ ಪೂರ್ತಿಯಾಗಿ ಕಿತ್ಕೊಂಡಿದ್ದಾರೆ. ಆ ಎಲ್ಲ ಅಧಿಕಾರ ಈಗ ಸರ್ಕಾರದ ಹಿಡಿತದಲ್ಲಿರೋ ಹೊಸ ಫೆಡರಲ್ ಕೋರ್ಟ್ಗೆ ಹೋಗಿದೆ.
ಈ ಹೊಸ ನ್ಯಾಯಾಂಗ ಆಯೋಗದ ರಚನೆಯನ್ನ ನೋಡಿ. ಒಟ್ಟು 13 ಜನ ಸದಸ್ಯರಿದ್ದಾರೆ. ಅದರಲ್ಲಿ ನೀವು ನೋಡಬಹುದು, ಬಹುತೇಕ ಎಲ್ಲರೂ ಸರ್ಕಾರದ ಕಂಟ್ರೋಲ್ನಲ್ಲಿ ಇರೋರೆ. ವಿರೋಧ ಪಕ್ಷಕ್ಕೆ ಕೊಟ್ಟಿರೋದು ಬರೀ ಒಂದೇ ಒಂದು ಸೀಟು. ಅಂದ್ರೆ ಸರ್ಕಾರದ ಯಾವುದೇ ನಿರ್ಧಾರವನ್ನ ಪ್ರಶ್ನೆ ಮಾಡೋಕೆ ಚಾನ್ಸೇ ಇಲ್ಲ.
ಮತ್ತು ಇದು ಬಹುಶಃ ಈ ಇಡೀ ಬದಲಾವಣೆಯಲ್ಲೇ ಅತ್ಯಂತ ಡೇಂಜರಸ್ ರೂಲ್. ಯಾವುದೇ ಜಡ್ಜ್ ಸರ್ಕಾರ ಹೇಳ್ದ ಟ್ರಾನ್ಸ್ಫರ್ ಬೇಡ ಅಂದ್ರೆ ಅವ್ರನ್ನ ತಕ್ಷಣವೇ ಸ್ವಯಂ ನಿವೃತ್ತಿ ಅಂತ ಪರಿಗಣಿಸಲಾಗತ್ತೆ. ಬೇರೆ ಮಾತಲ್ಲಿ ಹೇಳೋದಾದ್ರೆ, ನಾವು ಹೇಳಿದ ಹಾಗೆ ಕೇಳಿ, ಇಲ್ಲಾಂದ್ರೆ ಕೆಲ್ಸ ಬಿಟ್ಟು ಹೋಗಿ. ಇದು ಜಡ್ಜ್ಗಳ ಸ್ವತಂತ್ರವನ್ನೇ ಸಂಪೂರ್ಣವಾಗಿ ಮುಗಿಸ್ಬಿಡುತ್ತೆ.
ಸಹಜವಾಗಿಯೇ ಈ ಬದಲಾವಣೆಗಳು ನ್ಯಾಯಾಂಗದ ಒಳಗೆ ಒಂದು ದೊಡ್ಡ ಬಿಕ್ಕಟ್ಟನ್ನು ಸೃಷ್ಟಿ ಮಾಡಿದೆ. ಸರ್ಕಾರದ ಈ ನಿರ್ಧಾರಕ್ಕೆ ತಲೆಬಾಗೋ ಬದಲು ತಮ್ಮ ಆತ್ಮಸಾಕ್ಷಿಗೆ ಬೆಲೆ ಕೊಟ್ಟು ಹಲವಾರು ಗೌರವಾನ್ವಿತ ನ್ಯಾಯಾಧೀಶರು ರಾಜೀನಾಮೆ ಕೊಟ್ಟಿದ್ದಾರೆ. ಜಸ್ಟಿಸ್ ಮನ್ಸೂರ್ ಅಲಿ ಶಾಹ್ ಅವರ ಈ ಮಾತುಗಳನ್ನ ಕೇಳಿ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತ ಗೊತ್ತಾಗತ್ತೆ. ಇದು ಕೇವಲ ಒಂದು ಕಾನೂನು ಬದಲಾವಣೆ ಅಲ್ಲ, ಸಂವಿಧಾನದ ಮೇಲಿನ ದಾಳಿ ಅಂತ ಅವರು ನೇರವಾಗಿ ಹೇಳ್ತಿದ್ದಾರೆ. ಅದೇ ರೀತಿ ಜಸ್ಟಿಸ್ ಅಥರ್ ಮಿನಲ್ಲಾ ಅವರ ಮಾತುಗಳಂತೂ ಇನ್ನಷ್ಟು ಖಾರವಾಗಿವೆ. ಇದು ನ್ಯಾಯಾಂಗ ಸುಧಾರಣೆ ಅನ್ನೋ ಹೆಸರಲ್ಲಿ ನಡೀತಿರೋ ರಾಜಕೀಯ. ಇಂಥ ಕೆಲ್ಸಕ್ಕೆ ಬಾರದ ನ್ಯಾಯಾಂಗದ ಭಾಗವಾಗೋಕೆ ನನ್ಗೆ ಇಷ್ಟ ಇಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ.
ಈ ಪ್ರತಿಭಟನೆ ಸುಪ್ರೀಂ ಕೋರ್ಟಿಗೆ ಮಾತ್ರ ಸೀಮಿತ ಆಗಿಲ್ಲ. ಲಾಹೋರ್ ಹೈಕೋರ್ಟಿನ ಜಡ್ಜ್ ಶಮ್ಸ್ ಮೆಹಮೂದ್ ಮಿರ್ಜಾ ಕೂಡ ಇದೇ ಕಾರಣಕ್ಕೆ ರಾಜೀನಾಮೆ ನೀಡಿದ್ದಾರೆ. ಸೊ ಇದು ನ್ಯಾಯಾಂಗದಾದ್ಯಂತ ಹರಡಿರೋ ಒಂದು ದೊಡ್ಡ ಅಸಮಾಧಾನ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ.
ಸರಿ, ಇದೆಲ್ಲ ಆದ್ಮೇಲೆ ಈಗ ಪಾಕಿಸ್ತಾನದ ಮುಂದಿನ ದಾರಿ ಏನು? ಪ್ರಜಾಪ್ರಭುತ್ವದ ಕಥೆ ಏನು? ಇದರ ಪರಿಣಾಮಗಳೇನಾಗಬಹುದು? ತಕ್ಷಣಕ್ಕೆ ಕಾಣ್ತಿರೋ ಪರಿಣಾಮಗಳು ತುಂಬಾ ಸ್ಪಷ್ಟವಾಗಿವೆ. ಮೊದಲನೇದಾಗಿ, ಸೇನಾ ಮುಖ್ಯಸ್ಥರಿಗೆ ಲೈಫ್ ಟೈಮ್ ಇಮ್ಯುನಿಟಿ, ಅಂದ್ರೆ ಅವ್ರನ್ನ ಯಾವ ಕೋರ್ಟಲ್ಲೂ ಪ್ರಶ್ನೆ ಮಾಡೋ ಹಾಗೆ ಇಲ್ಲ. ಎರಡನೇದಾಗಿ, ಸರ್ಕಾರದ ವಿರುದ್ಧದ ಎಲ್ಲಾ ಕೇಸ್ಗಳು ಈಗ ಸರ್ಕಾರದ ಕೈಗೊಂಬೆಯಾಗಿರೋ ಹೊಸ ಕೋರ್ಟಿಗೆ ಹೋಗಿವೆ. ಇನ್ನು ಈಗಾಗ್ಲೇ ಜೈಲಿನಲ್ಲಿರೋ ಇಮ್ರಾನ್ ಖಾನ್ನಂತಹ ರಾಜಕೀಯ ವಿರೋಧಿಗಳ ಕಥೆ ಏನಾಗುತ್ತೋ ಅನ್ನೋ ಆತಂಕ ಇದ್ದೇ ಇದೆ. ಕೊನೆಗೆ ಉಳಿಯೋ ಪ್ರಶ್ನೆ ಇದೆ: ನ್ಯಾಯಾಂಗವೇ ಸರ್ಕಾರದ ಹಿಡಿತಕ್ಕೆ ಸಿಕ್ಕ ಮೇಲೆ, ವಿರೋಧ ಪಕ್ಷಗಳ ದನಿ ಅಡಗಿದ ಮೇಲೆ ಪಾಕಿಸ್ತಾನದಲ್ಲಿ ಪ್ರಜಾಪ್ರಭುತ್ವದ ಭವಿಷ್ಯ ನಿಜಕ್ಕೂ ಏನಾಗಬಹುದು?